ತುಂಬಾ ಸಿಂಪಲಾಗಿ ಹೆಲ್ದಿಯಾಗಿರುವಂತಹ ಅಗಸೆ ಬೀಜದ ಚಟ್ನಿ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಇದನ್ನು ನೀವು ಒಂದು ತಿಂಗಳು ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗೋದಿಲ್ಲ. ಬಿಸಿ ಅನ್ನಕ್ಕೆ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ ಸೂಪರ್ ಆಗಿರುತ್ತೆ. ಮತ್ತು ಪಲ್ಯ ಮಾಡೋದಕ್ಕೆ ಟೈಮ್ ಇಲ್ಲ ಅಂದರೆ ಮೊಸರಿನ ಜೊತೆ ಇದನ್ನು ಹಾಕ್ಕೊಂಡು ರೊಟ್ಟಿ ಚಪಾತಿ ಕೂಡ ತಿನ್ಬೋದು. ತುಂಬಾ ಹೆಲ್ದಿಯಾಗಿರುತ್ತೆ ಈ ರೆಸಿಪಿ. ಇಲ್ಲಿ ನಾನು ಒಂದು ಪಾವು ಕಿಲೋ ಆಗುವಷ್ಟು ಅಗಸೆ ಬೀಜ ತೊಗೊಂಡಿದ್ದೀನಿ. ಇದನ್ನು ಸ್ಲೋಕ್ಕಿಂತ ಒಂದು ಸ್ವಲ್ಪನೇ ಜಾಸ್ತಿ ಗ್ಯಾಸ್ ಇಟ್ಕೋಬೇಕು, ಜಾಸ್ತಿ ಹೈ ಫ್ಲೇಮ್ದಲ್ಲಿ ಇಟ್ಕೋಬಾರ್ದು. ಸರಿಯಾಗಿ ಹುರ್ಕೊಂಡು ತೊಗೋಬೇಕು. ನಾವಿಲ್ಲಿ ಎಷ್ಟು ಸರಿಯಾಗಿ ಅಗಸೆ ಬೀಜ ಹುರ್ಕೊತೇವಲ್ಲ ಅಷ್ಟೇ ರುಚಿಯಾಗಿ ಬರುತ್ತೆ ನಾವು ಮಾಡುವಂತಹ ಈ ಅಗಸೆ chutney recipe. ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಮಾಡ್ತಿದ್ದರು, ತುಂಬಾ ರುಚಿಯಾಗಿರುತ್ತೆ. ನೀವು ಇದನ್ನು ಒಂದು ತಿಂಗಳಲ್ಲ 2 ತಿಂಗಳು ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಓಕೆ ನೋಡಿ, ಒಂದು 7ರಿಂದ 8 ನಿಮಿಷ ಆಗೋ ತನಕ ಇದನ್ನು ನಾನು ಹುರ್ಕೊಂಡಿನಿ. ಸ್ಲೋಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಂಡಿದ್ದ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಸರಿಯಾಗಿ ಹುರಿದಿದೆ ಅಂತೇಳಿ. ಇವಾಗ ಇದನ್ನು ಪೂರ್ತಿಯಾಗಿ ತಣ್ಣಗೆ ಮಾಡೋದಕ್ಕೆ ಈ ರೀತಿ ಪ್ಲೇಟ್ನಲ್ಲಿ ಹಾಕಿಡ್ತಿದ್ದೀನಿ. ಇದೇ ಕಡೆಯಲ್ಲಿ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ಎಣ್ಣೆ ಬಿಸಿ ಆದಮೇಲೆ ಒಂದು 2ರಿಂದ 3 ಬೆಳ್ಳುಳ್ಳಿ ಗಡ್ಡಿನ ಸಿಪ್ಪೆ ಸುಲ್ಕೊಂಡು ಸೇರಿಸ್ತಿದ್ದೀನಿ. ಬೆಳ್ಳುಳ್ಳಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಲಿ, ತುಂಬಾ ರುಚಿಯಾಗಿರುತ್ತೆ ಈ ಚಟ್ನಿ. ಇದನ್ನು ಸ್ವಲ್ಪ ಅಂದರೆ ಒಂದು ಅರ್ಧಂಬರ್ಧ ಕೆಂಪಾಗಬೇಕು ಬೆಳ್ಳುಳ್ಳಿ. ಅರ್ಧಂಬರ್ಧ ಕೆಂಪಾಗೋ ತನಕ ಇದನ್ನು ಈ ರೀತಿ ಹುರ್ಕೋಬೇಕಾಗುತ್ತೆ. ಓಕೆ ನೋಡಿ, ಇವಾಗ ಅರ್ಧಂಬರ್ಧ ಬೆಳ್ಳುಳ್ಳಿ ಕೆಂಪಾಗಿದೆ. ಕೆಂಪಾದ್ಮೇಲೆ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಕರಿಬೇವಿನ ಸೊಪ್ಪು ಸೇರಿಸ್ತಿದ್ದೀನಿ. ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ಹಾಕೋಬೋದು, ತುಂಬಾ ಹೆಲ್ದಿಯಾಗಿರುತ್ತೆ ಕರಿಬೇವು ಸೊಪ್ಪು ಜಾಸ್ತಿ ಹಾಕೋದ್ರಿಂದ. ನಿಮಗೆ ಕರಿಬೇವು ಸೊಪ್ಪು ಜಾಸ್ತಿ ಇಷ್ಟ ಇಲ್ಲ ಅಂದರೆ ಒಂದು ಸ್ವಲ್ಪ ಹಾಕೊಳ್ಳಿ, ನಡೆಯುತ್ತೆ. ನಾನು ಯಾವಾಗಲೂ ಈ ರೀತಿ ಜಾಸ್ತಿನೇ ಹಾಕ್ಕೊಂಡು ಮಾಡ್ತೀನಿ, ತುಂಬಾ ರುಚಿಯಾಗಿರುತ್ತೆ. ಇವಾಗ ಕರಿಬೇವು ಸೊಪ್ಪು ಪೂರ್ತಿಯಾಗಿ ಗರಿ ಗರಿ ಆಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗುತ್ತೆ. ಗರಿ ಗರಿ ಆದಮೇಲೆ ಇಲ್ಲಿ ಒಂದು ಚಮಚ ಜೀರಿಗೆ ಹಾಕ್ತಿದ್ದೀನಿ, ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತಿದ್ದೀನಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಇಂಗು ಕೂಡ ನಾನಿಲ್ಲಿ ಹಾಕ್ಕೊಂಡಿನಿ. ಮತ್ತು ಎಲ್ಲನೂ ಸೇರಿಸಿ ಪೂರ್ತಿಯಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಈ ಎಲ್ಲ ಸಾಮಗ್ರಿ ಪೂರ್ತಿಯಾಗಿ ಗರಿ ಗರಿ ಆಗಬೇಕು. ನಮ್ಮ ಚಟ್ನಿ ಜಾಸ್ತಿ ದಿನ ಇಟ್ಟರು ಭೀ ಏನೂ ಆಗೋದಿಲ್ಲ. ಓಕೆ, ಎಲ್ಲನೂ ಸೇರಿಸಿ ಗರಿ ಗರಿ ಆಗೋ ತನಕ ಇವಾಗ ಹುರ್ಕೊಂಡಾಗಿದೆ. ಗ್ಯಾಸ್ ಬಂದ್ ಮಾಡ್ಕೊತಿದ್ದೀನಿ. ಇದು ಕೂಡ ಪೂರ್ತಿಯಾಗಿ ತಣ್ಣಗಾಗಬೇಕು ಇವಾಗ. ಅಂದರೆ ಇದರಲ್ಲಿ ಎಲ್ಲ ಸಾಮಗ್ರಿ ತಣ್ಣಗಾಗಬೇಕು. ಇಲ್ಲಿ ಅಗಸೆ ಬೀಜ ಮೊದಲೇ ಹುರ್ಕೊಂಡು ಇಟ್ಕೊಂಡಿದ್ದಲ್ಲ, ಪೂರ್ತಿಗೆ ತಣ್ಣಗಾಗಿದೆ. ಇವಾಗ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೀನಿ. ನೀವು ಬಿಸಿ ಬಿಸಿ ಇದ್ದಾಗ ಹಾಕಿದರೆ ಏನಾಗುತ್ತೆ, ಚಟ್ನಿ ಮುದ್ದೆ ಥರ ಬರುತ್ತೆ, ಉದುರುದಾಗಿ ಬರೋದಿಲ್ಲ. ಓಕೆ ನೋಡಿ, ಪೂರ್ತಿ ತಣ್ಣಗಾಗಿದೆ. ಇವಾಗ ತಣ್ಣಗಾದ್ಮೇಲೆ ಈ ಎಲ್ಲ ಸಾಮಗ್ರಿ ನಾನು ಮಿಕ್ಸಿಗೆ ಸೇರಿಸ್ತಿದ್ದೀನಿ. ಅಗಸೆ ಬೀಜ ಕೂಡ ತಣ್ಣಗಾಗಿದೆ, ಈ ಸಾಮಗ್ರಿ ಕೂಡ ಎಲ್ಲನೂ ತಣ್ಣಗಾಗಿದೆ. ಹೀಗಾಗಿ ಇಲ್ಲಿ ಮಿಕ್ಸಿಗೆ ಸೇರಿಸ್ತಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ ಹಾಕ್ತಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕಿದ್ರೆ ಕಮ್ಮಿ ಹಾಕ್ಕೋಬೋದು. ಒಂದು ಚಮಚ ಬೆಲ್ಲ ಹಾಕ್ತಿದ್ದೀನಿ ಅದ್ರ ಜೊತೆಗೆ.
ಇಲ್ಲಿ ನೀವು ಖಾರಕ್ಕೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದಾದರೆ ಗರಿ ಗರಿ ಆಗೋ ತನಕ ಹುರ್ಕೊಂಡು ಸೇರಿಸ್ಕೋಬೇಕು. ಓಕೆ ನೋಡಿ, ಎಲ್ಲ ಸೇರಿಸಿ ನಾನು ಸ್ಮೂತಾಗಿ ರುಬ್ಕೊಂಡು ತೊಗೊಂಡಿದ್ದೀನಿ. ಓಪನ್ ಮಾಡಿದ್ರೆ ಸಾಕು, ಘಮ್ ಅಂತಿದೆ, ಅಷ್ಟು ಸರಿಯಾಗಿ ಬಂದಿದೆ ಈ ಅಗಸೆ ಬೀಜದ ಚಟ್ನಿ. ನಮ್ಮ ಮನೆಯಲ್ಲಂತೂ ದಿನ ಊಟಕ್ಕೆ ಸೈಡ್ ಡಿಶ್ ಆಗಿ ಇದು ಬೇಕೇ ಬೇಕು. ಸೊ ನೀವು ಕೂಡ ಒಂದ್ಸಲ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ಮಾಡಿಟ್ಕೊಂಡ್ರೆ ಒಂದು 2 ತಿಂಗಳು ಆಗತ್ತನ ಸ್ಟೋರ್ ಮಾಡಿಟ್ಕೋಬೋದು. ಈ ರೀತಿ ಬಿಸಿ ಅನ್ನಕ್ಕೆ ಮೇಲೆ ಒಂದು ಸ್ವಲ್ಪ ಚಟ್ನಿ ಮತ್ತು ಈ ರೀತಿ ತುಪ್ಪ ಹಾಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಮತ್ತು ಪಲ್ಯ ಮಾಡೋಕ್ಕೆ ಮನಸ್ಸಿಲ್ಲ ಅಂದರೆ ನೀವು ಇದನ್ನು ಚಪಾತಿ ರೊಟ್ಟಿಗೆ ಮೊಸರಿನ ಮೇಲೆ ಹಾಕ್ಕೊಂಡು ತಿನ್ಬೋದು. Okay, thank you so much. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. Thank you.